Hi hello welcome back to my YouTube channel. ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಶುರುವಿನಲ್ಲಿ ರವಿ ರೆಸ್ಟೋರೆಂಟಲ್ಲಿ ಇರ್ತಾನೆ. ಆಗ ರವಿ ರೆಸ್ಟೋರೆಂಟಲ್ಲಿ ವರ್ಕ್ ಮಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಶೃತಿ ತಾಯಿ ಬರ್ತಾರೆ. ಆಗ ರವಿ ನೋಡ್ಬಿಟ್ಟು, ಏನತ್ತೆ ನೀವಿಲ್ಲಿ ದಿಢೀರಂತ ಬಂದ್ಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ರವಿ ಕೇಳಿದಾಗ, ಆಗ ಶೃತಿ ತಾಯಿ ಹೇಳ್ತಾರೆ, ಅಲ್ಲ ಅಳಿ ಅಂದ್ರೆ ನೀವು ಮಾಡ್ತಾ ಇರೋದು ಸರಿ ಅನ್ಸ್ತಾ ಇದೆಯಾ ನಿಮ್ಗೆ ಅಂತ ಹೇಳ್ಬಿಟ್ಟು ರವಿ ತಾಯಿ ಕೇಳ್ತಾರೆ. ರವಿ ಹೇಳ್ತಾನೆ, ಏನಾಯ್ತು ಅತ್ತೆ, ಯಾಕೆ ಈ ತರ ಮಾತಾಡ್ತಿದ್ದೀರಾ ಅಂತ ಹೇಳ್ದಾಗ, ಆಗ ಶ್ರುತಿ ತಾಯಿ ಹೇಳ್ತಾರೆ, ಅಲ್ಲ ಅಲ್ಲ ರವಿ, ನೀವು ಇಬ್ರು ನಮ್ ಇಷ್ಟ ಇಲ್ದೇನೆ ನೀವು ಓಡೋಗಿ ಮದ್ವೆ ಆದ್ರಿ, ಆದ್ರೂ ಕೂಡ ನೀವು ಇಷ್ಟ ಇಲ್ದೆ ಮದ್ವೆ ಆದ್ರೂ ಕೂಡ ಎಲ್ಲ ಚೆನ್ನಾಗಿದ್ದು ಈಗ ನಾವು ನೀವು ನಿಮಗೆ ಚ ಒಳ್ಳೇದಾಗ್ಲಿ ಅಂತ ನಾವು ಭಾವಿಸುವಾಗ ನಿಮ್ಗೆ ಯಾಕೆ ನಾವು ಕೆಟ್ಟದಾಗ್ಲಿ ಅಂತ ನಾವು ಅನ್ಕೋತೀವಿ ಅಂತ ಹೇಳ್ಬಿಟ್ಟು ಶ್ರುತಿ ತಾಯಿ ಹೇಳ್ತಾರೆ. ಆಗ ರವಿ ಹೇಳ್ತಾನೆ, ಇಲ್ಲ ಅತ್ತೆ ನೀವು ಹೊರಡಿ, ನಾನು ಆಮೇಲೆ ಮಾತಾಡ್ತೀನಿ ನಿಮ್ಮ ಹತ್ರ ಫೋನಲ್ಲಿ, ಈಗೆಲ್ಲ ಕಸ್ಟಮರ್ಸ್ ಎಲ್ಲ ಬರ್ತಾ ಇದಾರೆ, ನೀವು ಹೊರಡಿ ಅಂತ ಹೇಳ್ಬಿಟ್ಟು ರವಿ ಹೇಳಿದಾಗ, ಇಲ್ಲ ಅವ್ರು ಹೇಳ್ತಾರೆ, ಅಲ್ಲ ರವಿ ಅವರೇ, ನನ್ನ ನನ್ನಿಂದ ನಿಮ್ಗೆ ಜಗಳ ಆಗ್ತಿದೆ ಅಂತ ಹೇಳ್ಬಿಟ್ಟು ನಮ್ಮ ಮಗಳ ಹತ್ರ ಹೇಳಿದ್ದೀರಂತೆ ನೀವು, ನನ್ ನನ್ನಿಂದ ನಿಮ್ಗೆ ಏನ್ ತೊಂದರೆ ಆಗ್ತಾ ಇದೆ, ನಾನು ನಿಮಗೆ ಏನಾದ್ರೂ ತೊಂದರೆ ಮಾಡ್ತಾ ಇದ್ದೀನಾ, ನೀವು ಚೆನ್ನಾಗಿರ್ಲಿ ಅಂತ ತಾನೇ ನಾನು ಇದು ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ರವಿ ತಾಯಿ ಹೇಳ್ತಾರೆ, ಸಾರಿ ಶೀಲಾ ಅವ್ರು ಹೇಳ್ತಾರೆ. ಆಗ ರವಿ ಹೇಳ್ತಾನೆ, ಅತ್ತೆ ಈಗ ಬೇಡ, ಮನೆಗೆ ಹೋಗಿ ನನ್ ಮನೆಗೆ ಬನ್ನಿ, ಆಮೇಲೆ ಮಾತಾಡೋಣ ಅಂತ ಹೇಳಿದಾಗ, ಆಗ ಶೀಲಾ ಅವ್ರು ಹೇಳ್ತಾರೆ, ಅಲ್ಲ ಅಳಿ ಅಂದ್ರೆ ನೀವೇ ಈ ತರ ಅನ್ಕೊಂಡ್ರೆ ಇನ್ನು ನಿಮ್ಮ ಮನೆಯವ್ರು ಯಾವ ತರ ಅನ್ಕೋಬಹುದು, ಅಲ್ಲ ನಮ್ಮ ಅಳಿಯ ಆಗ್ಬಿಟ್ಟು ನೀವ್ ಈ ತರ ಮಾತಾಡೋದು ಅಂತ ಹೇಳ್ಬಿಟ್ಟು ರವಿ ತಾಯಿ ಹೇಳ್ತಾರೆ, ಶ್ರುತಿ ತಾಯಿ ಹೇಳ್ತಾರೆ. ಆಗ ರವಿ ಹೇಳ್ತಾನೆ, ಅತ್ತೆ ನೀವೇನೇ ಮಾತಾಡಿದ್ರು ಮನೇಲಿ ಮಾತಾಡೋಣ, ಇಲ್ಲೆಲ್ಲ ಕಸ್ಟಮರ್ಸ್ ಎಲ್ಲ ನೋಡ್ತಾರೆ, ನನಗೆ ಪ್ರಾಬ್ಲಮ್ ಆಗುತ್ತೆ, ನೀವು ಇಲ್ಲಿಂದ ಹೊರಡಿ, ಇದು ನಾನು ಕೆಲಸ ಮಾಡೋ ಜಾಗ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಆಗ ಶ್ರುತಿ ತಾಯಿ ಹೇಳ್ತಾರೆ, ಅಲ್ಲ ಅಳಿ ಅಂದ್ರೆ ನೀವು ಈ ರೆಸ್ಟೋರೆಂಟ್ ಏನು ಇದಕ್ಕಿಂತ ನಾವು ಜಾಸ್ತಿನೇ ನಿಮಗೆ ಮಾಡ್ಕೊಡ್ಬೇಕು ಅಂತ ಅನ್ಕೊಂಡಿದೀವಿ, ಅದು ನಿಮ್ಮ ಮೇಲೆ ಇಟ್ಟಿರೋ ನಂಬಿಕೆ, ಅದನ್ನ ಯಾಕೆ ನೀವು ಈ ತರ ಹೇಳ್ ಇದು ಮಾಡ್ಕೋತಿದ್ದೀರಾ ಅಂತ ಹೇಳ್ಬಿಟ್ಟು ಶ್ರುತಿ ತಾಯಿ ಹೇಳ್ತಾರೆ, ಕಿರ್ಚಾಡ್ತಾ ಇರ್ತಾರೆ. ಆಗ ಶ್ರುತಿ ತಾಯಿ ಕಿರ್ಚಾಡೋದ್ ನೋಡಿ ಅಲ್ಲಿದ್ದ ರೆಸ್ಟೋರೆಂಟ್ ಮ್ಯಾನೇಜರ್ ಕೊರ್ದ್ಬಿಟ್ಟು, ಏನಪ್ಪಾ ಅಲ್ಲಿ ಏನ್ ನಡೀತಾ ಇದೆ, ಏನಕ್ಕೆ ಅಲ್ಲಿ ಗಲಾಟೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ರವಿ ಕೇಳ್ತಾರೆ. ರವಿ, ಇಲ್ಲ ಸರ್, ನಮಗೆ ನೋಡಕ್ಕಂತ ಬಂದಿರೋದು ಅಂತ ಹೇಳ್ಬಿಟ್ಟು ಆ ಅವ್ರ ಅತ್ತೆ ಹತ್ರ ಬಂದ್ಬಿಟ್ಟು, ಅತ್ತೆ ನೀವು ಇಲ್ಲಿಂದ ಹೊರಡಿ ಪ್ಲೀಸ್, ನನ್ಗೆ ಇಲ್ಲಿ ತೊಂದರೆ ಆಗ್ತಾ ಇದೆ, ಎಲ್ಲರೂ ಇದು ಮಾಡ್ತಾ ಇದ್ದಾರೆ ನನ್ಗೆ, ನೀವು ಹೊರಡಿ, ಇದು ಕೆಲಸ ಮಾಡೋ ಪ್ಲೇಸು, ನಾನು ಆಮೇಲೆ ಬಂದು ಮಾತಾಡ್ತೀನಿ ಅಂತ ಹೇಳ್ತಾನೆ ರವಿ. ಆಗ ಶ್ರುತಿ ತಾಯಿ ಹೇಳ್ತಾರೆ, ನೀವ್ ಹೇಳಿ ಅಂದ್ರೆ ನಮ್ಮನ್ನ ಅರ್ಥ ಮಾಡ್ಕೋತಿಲ್ಲ, ನೀವು ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಹನಿಮೂನ್ ಪಾಸ್ ಕೂಡ ನಾವು ಮಾಡ್ಕೊಟ್ಟಿದ್ವಿ, ನೀವು ನಮ್ಮನ್ನ ಅರ್ಥನೇ ಮಾಡ್ಕೋತಿಲ್ಲ ಅಂತ ಹೇಳ್ಬಿಟ್ಟು ಆ ರವಿ ತಾಯಿ ಸಾರಿ ಶ್ರುತಿ ತಾಯಿ ಹೇಳ್ತಾರೆ. ಆಗ ರವಿ ನಿಂತಿರ್ತಾನೆ. ಆಗ ಅಲ್ಲಿಂದ ಸ್ಟಾಫ್ ಬಂದ್ಬಿಟ್ಟು, ರವಿ ನಾವು ಮಶ್ರೂಮ್ ಬಿರಿಯಾನಿ ಹೇಳಿದ್ರಲ್ಲ ರೆಡಿ ಆಯ್ತಾ, ಕಸ್ಟಮರ್ ವೇಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ಶ್ರುತಿ ತಾಯಿ, ಅಲ್ಲಪ್ಪ ನಾವು ಮಾತಾಡ್ತಿರೋದು ಗೊತ್ತಾಗ್ತಾ ಇಲ್ವಾ, ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದೀಯ, ಅಷ್ಟು ಗೊತ್ತಾಗಲ್ವಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೈದು ಕಳಿಸ್ಬಿಡ್ತಾರೆ. ಆಗ ರವಿ ಅಲ್ಲಿದ್ದ ಸ್ಟಾಫಿಗೆ, ನೀವು ಹೋಗಪ್ಪ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಕಳಿಸಿ, ಅಲ್ಲ ಅತ್ತೆ ನೀವ್ ಯಾಕೆ ಈ ತರ ಮಾಡ್ತಿದ್ದೀರಾ, ಇಲ್ಲಿ ಯಾಕೆ ಬಂದು ಈ ತರ ಎಲ್ಲ ಇದು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ರವಿ ತಾಯಿಗೆ ಶ್ರುತಿ ತಾಯಿಗೆ ಹೇಳ್ತಾರೆ ರವಿ. ಅಲ್ಲಪ್ಪ ಅಳಿಯ, ನೀನು ನಮ್ಮ ಮಗಳ ಹತ್ರ ಏನಂತ ಮಾತಾಡ್ತೀಯ, ನನ್ನ ನಾನು ತಲೆ ದೂ ತಲೆ ಹಾಕಿದ್ರೆ ನಿಮ್ಮ ಮನೇಲಿ ಜಗಳ ಆಗುತ್ತಾ, ನಾವು ನೀವು ಒಳ್ಳೇದಾಗ್ಲಿ ಅಂತ ಬಯಸೋದೇ ತಪ್ಪ ಅಂತ ಹೇಳ್ಬಿಟ್ಟು ಶೃತಿ ತಾಯಿ ಹೇಳ್ತಾರೆ. ರವಿ ಹೇಳ್ತಾನೆ, ಇಲ್ಲ ಅತ್ತೆ, ನಾನು ಆ ಥರ ಹೇಳೇ ಇಲ್ಲ, ನೀವು ಯಾಕೆ ಎಲ್ಲ ತಪ್ಪಾಗಿ ಅರ್ಥ ಮಾಡ್ಕೋತಿದ್ರ, ಫಸ್ಟ್ ಇಲ್ಲಿಂದ ನೀವು ಹೊರಡಿ, ಆಮೇಲೆ ನಾ ಮಾತಾಡ್ತೀನಿ ಬಂದ್ಬಿಟ್ಟು ಅಂತ ಹೇಳ್ಬಿಟ್ಟು ಹೇಳ್ತಾನೆ ರವಿ. ಆಗ ಶೃತಿ ತಾಯಿ ಹೇಳ್ತಾರೆ, ಅಲ್ಲ ರವಿ, ನೀವು ಚೆನ್ನಾಗಿರ್ಲಿ ಅಳಿ ಅಂದ್ರೆ ನೀವು ಚೆನ್ನಾಗಿರ್ಲಿ ಅಂತ ತಾನೇ ನಾವು ಹನಿಮೂನ್ ಪಾಸ್ ತಕೊಟ್ವಿ, ಯಾಕೆ ನಾವು ತಕ್ಕೊಟ್ವಿ ಅಂತಾನೆ ನಾವು ನೀವು ಹೊರಡ್ತಾ ಇಲ್ಲ, ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ ಅಂತ ಹೇಳಿ ರವಿಗೆ ಹೇಳಿದಾಗ ಇದನ್ನೆಲ್ಲ ನೋಡಿ ರವಿಗೆ ತುಂಬಾ ಕೋಪ ಬಂದ್ಬಿಟ್ಟು, ನನಗೇನು ಅರ್ಥ ಆಗ್ತಾ ಇಲ್ಲ, ನೀವು ಫಸ್ಟ್ ಇಲ್ಲಿಂದ ಹೊರಡಿ ಅಂತ ಹೇಳ್ಬಿಟ್ಟು ಕಿರ್ಚಾಡ್ತಾನೆ. ಆಗ ಶ್ರುತಿ ತಾಯಿ ಹೇಳ್ತಾರೆ, ಅಲ್ಲ ಹೇಳಿ ಅಂದ್ರೆ ನೀವು ನಮ್ಗೆ ಇಷ್ಟ ಇಲ್ಲದೆ ಮದ್ವೆ ಆಗೋ, ನೀವು ಓಡೋಗಿ ಮದ್ವೆ ಆದ್ರೂ ಕೂಡ ನಾವೆಲ್ಲ ಕ್ಷಮಿಸಿ ನಾವು ಇದು ಮಾಡಿದ್ವಿ, ಬೇರೆಯವರಾಗಿದ್ರೆ ನಿಮ್ಮನ್ನ ಕ್ಷಮಿಸ್ತಾನೆ ಇರ್ಲಿಲ್ಲ, ಆದ್ರೂ ಕೂಡ ನಿಮಗೆ ಕ್ಷಮಿಸಿಟ್ಟು ನಾವು ನಿಮಗೆ ಒಳ್ಳೇದಾಗ್ಲಿ ಅಂತ ಎಲ್ಲ ನಾವು ಇದು ನೋಡ್ಕೊಂಡ್ರೆ ನೀವು ಈ ತರ ಮಾಡ್ತಾ ಇದ್ದೀರಾ, ಯಾಕೆ ಈ ತರ ನೀವು ಜೋರ್ ಜೋರಾಗಿ ಮಾತಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಶ್ರುತಿ ತಾಯಿ ಹೇಳ್ದ. ಆ ಥರ ಹೇಳುವಾಗ್ಲೇ ಅಲ್ಲಿ ಸ್ಟಾಫ್ ಬಂದ್ಬಿಟ್ಟು ಓಡ್ ಬಂದು, ಏ ರವಿ, ನೀನು ಒಲೆ ಮೇಲೆ ಏನಿಟ್ಟಿದ್ದಪ್ಪ, ಇಲ್ಲ ಫುಲ್ ಸುಟ್ಟು ವಾಸನೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ದಾಗ ರವಿ ಅಯ್ಯೋ ಅಂತ ಹೇಳ್ಬಿಟ್ಟು ಹೋಗ್ತಾ ಇರುವಾಗ ಶ್ರುತಿ ತಾಯಿ, ಅಳಿಯಂದ್ರೆ ನೀವ್ಯಾಕೆ ನನ್ನ ನಾನು ಮಾತಾಡ್ತಿದ್ರು ನೀವು ಹಿಂಗೆ ಹೋಗ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ರವಿ ಹೇಳ್ತಾನೆ, ಇಲ್ಲ ನಿಮ್ಮಿಂದ ನಾನು ಅಡ್ಗೆನ ಅರ್ಧದಲ್ಲೇ ಬಿಟ್ಟು ಬಂದಿದ್ದೀನಿ, ಎಲ್ಲ ಸೀದ್ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಶ್ರುತಿ ತಾಯಿ ಹೇಳ್ತಾರೆ, ಹಾಗೆ ಕೂಡ ನನ್ನ ಮಗಳು ಜೀವನ ಕೂಡ ಸೀದೋಗ್ತಾ ಇದೆ, ನಿಮ್ ನಿನ್ನು ಹನಿಮೂನ್ಗೆ ಕರ್ಕೊಂಡು ಹೋಗ್ತೀಯಾ ಏನು ಅಂತ ಹೇಳ್ಬಿಟ್ಟು ಆ ಶ್ರುತಿ ತಾಯಿ ಕೇಳ್ತಾ ಇರ್ತಾರೆ. ಆಗ ಇಲ್ಲಿಂದ ಇಲ್ಲೆಲ್ಲ ಕೇಳಿಸ್ಕೊಂಡಿದ್ದ ರವಿ ತುಂಬಾ ಕೋಪ ಬಂದ್ಬಿಟ್ಟು, ಇಲ್ಲಿಂದ ಫಸ್ಟ್ ಹೊರಡಿ ನೀವು, ನನಗೆ ಇಲ್ಲಿ ನನಗೆ ಇರಿಟೇಟ್ ಮಾಡಬೇಡಿ, ನೀವು ಇಲ್ಲಿ ಬಂದ್ಬಿಟ್ಟು ನಾ ಕೆಲಸ ಮಾಡೋ ಜಾಗದಲ್ಲಿ ಈ ತರ ಇರಿಟೇಟ್ ಮಾಡ್ತಿದ್ರಲ್ಲ, ಅಷ್ಟು ಗೊತ್ತಾಗಲ್ವಾ ನಿಮಗೆ, ನಿಮ್ಮ ಮಗಳಿಗೆ ಅಷ್ಟು ಇದ್ರೆ ಒಬ್ಳಿಗೆ ಹೋಗಕ್ಕಿಲ್ಲ ಹನಿಮೂನ್ಗೆ ಅಂತ ಹೇಳ್ಬಿಟ್ಟು ರವಿ ಬೈದ್ಬಿಟ್ಟು ಅವ್ರ ಅತ್ತೆಗೆ ಕಳಿಸ್ತಾನೆ. ಅಲ್ಲಿದ್ದ ಮ್ಯಾನೇಜರ್ ಬಂದ್ಬಿಟ್ಟು, ಯಾರಪ್ಪ ಅದು, ಯಾಕೆ ಈ ತರ ಎಲ್ಲ ಕಿರ್ಚಾದ್ರು ಕಿರ್ಚಾಡ್ತಿದ್ರು ರವಿ ಅಂತ ಹೇಳ್ಬಿಟ್ಟು ಕೇಳಿದಾಗ ರವಿ ಹೇಳ್ತಾನೆ, ಇಲ್ಲ ಸರ್, ಅವರು ನಮ್ಮ ಅತ್ತೆ ಏನೋ ಫ್ಯಾಮಿಲಿಯಲ್ಲಿ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಮಾತಾಡಕ್ ಬಂದಿದ್ರು ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಆಗ ಮ್ಯಾನೇಜರು, ಅಲ್ಲಪ್ಪ ನಿಮ್ಮ ಪರ್ಸ್ನಲ್ ವಿಷಯ ಎಲ್ಲ ಮನೇಲಿ ಇಟ್ಕೊಳ್ಳಿ, ನೀವು ಇಲ್ಲೆಲ್ಲ ತಂದ್ಬಿಟ್ಟು ಕಸ್ಟಮರ್ಗೆಲ್ಲ ಪ್ರಾಬ್ಲಮ್ ಆಗೋ ಥರ ಮಾಡ್ಕೋಬೇಡಿ, ಅದರಲ್ಲೂ ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೂ ಕೂಡ ನೀವು ಅಡುಗೆ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಿಮಗೆ ಕೆಲಸ ಕೊಟ್ಟಿದ್ದೀವಿ, ಅದನ್ನು ಉಳಿಸ್ಕೊಂಡೋಗಿ, ಸುಮ್ಮನೆ ಮನೆ ಪ್ರಾಬ್ಲಮ್ ಎಲ್ಲ ತಂದು ಇಲ್ಲಿ ಹಾಕಬೇಡಿ ಅಂತ ಹೇಳ್ಬಿಟ್ಟು ಮ್ಯಾನೇಜರ್ ಹೇಳ್ತಾರೆ. ಡ್ಯೂಟಿ ಮುಗಿಸಿ ರವಿ ಮನೆಗೆ ಬಂದ್ಬಿಟ್ಟು ಶ್ರುತಿ ಆಗಿರೋ ಕೆಲ ಆಗಿರೋದೆಲ್ಲನ ತಂದು ಆ ಶ್ರುತಿ ಹತ್ರ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಇಲ್ಲ ರವಿ, ನಾನು ನೀನು ಹೇಳಿದ್ದೆಲ್ಲ ಬೇಡ ಪಾಸು ಅಂತ ಹೇಳ್ಬಿಟ್ಟು ಅದನ್ನ ನಾನು ಅಮ್ಮನ ಹತ್ರ ಹೇಳಿದ್ದೆ, ಹಾಗಾಗಿ ಅವ್ರಲ್ಲಿ ಮಾತಾಡಕ್ ಬಂದಿರ್ಬೋದು, ಅದ್ರಲ್ಲೇನ್ ತಪ್ಪಿದೆ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಶ್ರುತಿ ಹೇಳ್ತಾನೆ ರವಿ, ಇನ್ನೊಂದ್ಸಲ ನಿಮ್ಮಮ್ಮಂಗೆ ರೆಸ್ಟೋರೆಂಟ್ ಹತ್ರ ಬರಬೇಡ ಅಂತ ಹೇಳ್ಬಿಡು, ಏನಾದ್ರೂ ನಾನು ಕೋಪ ಬಂದು ಏನಾದ್ರೂ ಮಾತಾಡ್ಬಿಟ್ರೆ ಕಷ್ಟ, ಈಗ ನೀ ಈ ತರ ಎಲ್ಲ ಆಗ್ಬಿಟ್ರೆ ನನಗೆ ತುಂಬಾ ಬೇಜಾರಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಹೀಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತೇವೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.